ರಾಜ್ಯ ಸರ್ಕಾರಕ್ಕೆ ವರ್ಷದ ಸಂಭ್ರಮದಲ್ಲೇ ಹೊಸ ಬಾಂಬ್ ಸಿಡಿತಾ ಇರುವಂಥದ್ದು. Because ನಾವು ನೋಡ್ತಾ ಇದೀವಲ್ಲ ಯಾವ ರೀತಿಯಾಗಿ ಸದ್ದನ್ನ ಮಾಡ್ತಾ ಇದೆ ಈ ವಿಚಾರ ಅನ್ನುವಂಥದ್ದು. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಗೆಸ್ಟ್ಗಳನ್ನ welcome ಮಾಡ್ತೀನಿ. ನಾನು ನಮ್ಮ ಕೊಲೀಗ್ ಆಗಿರುವಂಥ ರಾಘವೇಂದ್ರ ಗುಡಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಗುಡಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಫಸ್ಟ್ ಸುದ್ದಿಯನ್ನ ನೋಡ್ತಾ ಹೋಗೋಣ, ಫೋನ್ ಟ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. Because ಈಗ ಆಲ್ರೆಡಿ ಪ್ರಜ್ವಲ್ ರೇವಣ್ಣ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿ ಸುದ್ದಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜೆಡಿಎಸ್ನ ಮಾನ ಮರ್ಯಾದೆ ಹೋಗ್ಬಿಟ್ಟಿದೆ, ಮುಜುಗರವನ್ನ ತಂದಿಟ್ಟಿರುವಂಥದ್ದು ಈ ವಿಚಾರ. ಇದರ ಜೊತೆಗೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಪಿತೂರಿಯನ್ನ ಮಾಡಲಾಗಿರುವಂತಹ ಆರೋಪವನ್ನ ಕೂಡ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಫೋನ್ ಟ್ಯಾಪಿಂಗ್ ವಿಚಾರ ಕೂಡ ಮಾತನಾಡಿರುವಂಥದ್ದು. ಫೋನ್ ಟ್ಯಾಪಿಂಗ್ ಬಾಂಬನ್ನ ಹಾಕಿದ್ದಾರೆ ಮಾಜಿ ಸಿಎಂ HDK. ಆರೋಪವನ್ನ ಅಲ್ಲಗೆಳೆದಿರುವಂಥದ್ದು DKಶಿ. ಮುಟ್ಟಾಳ್ ಕೆಲಸ ರೀ, ಇದನ್ನ ಯಾಕ್ರಿ ನಾವು ಮಾಡೋಣ ಅಂತ ಟಾಂಗನ್ನ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಕ್ಪ್ರಹಾರಗಳು ಕೂಡ ನಡೀತಾ ಇರುವಂಥದ್ದು. ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದಾರೆ. DK Shivakumar, Parameshwar ಅವರು ಕೂಡ ಕುಮಾರಸ್ವಾಮಿ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾರ್ಯಾರು ಏನೇನ್ ಮಾತನಾಡಿದ್ದಾರೆ ಫೋನ್ ಟ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋಣ.
ಸುಮಾರು 40 ಜನದ್ದು 45 ಜನದ್ದು ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರ ಎಲ್ಲರ ಫೋನು ಟ್ಯಾಪಿಂಗ್ ಆಗ್ತದೆ. ನನಗೆಲ್ಲ ಗೊತ್ತಿದೆ ವಿಷಯ. ಬಹುಶಃ ಇಷ್ಟೊತ್ತಿಗೆ ಅವ್ರ ಮಾಹಿತಿ ನನ್ನ ಫೋನ್ಗಳಲ್ಲಿ ಏನೇ ಚರ್ಚೆ ಮಾಡ್ತೀನಿ ಏನು ಎಲ್ಲೆಲ್ಲ ಅವ್ರ ಹತ್ರ ಮಾಹಿತಿ ಇರ್ತದೆ. ರೇವಣ್ಣ ಅವ್ರ ಫೋನು ಟ್ಯಾಪಲ್ಲೇ ಇದೆ. ಈ ಆಧುನಿಕ ಯುಗದಲ್ಲಿ ಏನು ಹೊಸ ಫೋನ್ ತಗೊಂಡ್ರು ಇನ್ನು 24 ಗಂಟೆಲಿ ಆ ಫೋನು ಟ್ಯಾಪ್ ಆಗ್ತದೆ.
ಯಾರೋ ಅಂಥ ಮುಟ್ಟಾಳ ಕೆಲಸಕ್ಕೆ ನಮ್ಮ ಸರ್ಕಾರ ಹೋಗೋದಿಲ್ಲ. ಅಂಥ ಮುಟ್ಟಾಳ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಯಾವ ಟ್ಯಾಪು ಮಾಡೋಂಥ ಅವಶ್ಯಕತೆಯೂ ಇಲ್ಲ. ಏನು ಅವ್ರೇನು ಇದ್ದ ಟೆರರಿಸ್ಟ್ಗಳ?
ಯಾವ ಮುಖಂಡರುಗಳನ್ನು ಕೂಡ ಅವರ ಫೋನ್ಗಳನ್ನು ನಾವು ಸರ್ಕಾರ ಅಧಿಕೃತವಾಗಿ ನಾವು ಯಾರೂ ಕೂಡ ಅಂದರೆ ಪೊಲೀಸ್ ಇಲಾಖೆಯಿಂದ ಆಗಬೇಕದು ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ, ಮಾಡೋದಿಲ್ಲ. I request Kumaraswamy to submit, ಕೊಡಲಿ, let him give the list.
ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಉತ್ತರ ಪ್ರದೇಶದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ಕೂಡ ಇದ್ದಾರೆ. ಫಸ್ಟ್ ಪಟೇಲ್ರಿಂದನೇ ಶುರು ಮಾಡ್ಬಿಡ್ತೀನಿ. ಪಟೇಲ್ರೇ, ಫೋನ್ ಟ್ಯಾಪಿಂಗ್ ವಿಚಾರ ಅನ್ನುವಂಥದ್ದು ನಮ್ಮ ರಾಜ್ಯ ರಾಜಕಾರಣದಲ್ಲಂತೂ ಹೊಸದಲ್ವೇ ಅಲ್ಲ. Because phone tapping ವಿಚಾರದಲ್ಲಿ ಸರ್ಕಾರ ಕೂಡ ಬಿದ್ದೋಗಿರುವಂಥದ್ದನ್ನ ಗಮನಿಸಿದ್ವಿ. ರಾಮಕೃಷ್ಣ ಹೆಗಡೆ ಅವರ ಸರ್ಕಾರ ಮತ್ತು ಒಂದ್ ಕಡೆ ಕುಮಾರಸ್ವಾಮಿಯವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಹುದೊಡ್ಡ ಆರೋಪವನ್ನ ಕೂಡ ಕುಮಾರಸ್ವಾಮಿಯವರು ಈ ವಿಚಾರದಲ್ಲಿ ಫೇಸ್ ಮಾಡಿದ್ರು. ಅದಾದ್ಮೇಲೆ ಸಿಬಿಐ ತನಿಖೆಗೆ ವಹಿಸುವಂತ ನಿಟ್ಟಲ್ಲೂ ಕೂಡ ಮುಂದಾಗಿತ್ತು ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ. ಈಗ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ ಫೋನ್ ಟ್ಯಾಪಿಂಗ್ ವಿಚಾರವನ್ನ ಗಮನಿಸೋದಾದ್ರೆ, ನೀವು ನೋಡ್ತಾ ಹೋಗೋದಾದ್ರೆ ಈ ವಿಚಾರವನ್ನ ಹೇಗೆ ಹೇಳ್ತಾ ಹೋಗ್ಬೋದು, ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಕೆಸರು ಚಾಟ ನಡೀತಾ ಇದೆ ಅಂತ, ಪ್ರಜ್ವಲ್ ರೇವಣ್ಣನ ಪ್ರಕಾರ ಯಾವ ರೀತಿಯಾಗಿ ಡೈವರ್ಟ್ ಆಗ್ತಾ ಇದೆ ಅಂತ ನೋಡ್ಬೋದು.
Good evening Prithvi. ಆಯಾ ಕಾಲಘಟ್ಟದಲ್ಲಿ ಆಯಾ ಸರ್ಕಾರಗಳು ತಮಗೆ ಏನೆಲ್ಲ ಬೇಕು, ಕೆಲವು ಕ್ಲಿಷ್ಟಕರ ಸಂದರ್ಭದಲ್ಲಿ, ಕೆಲವು ಪ್ರಕರಣಗಳ ಸಂದರ್ಭದಲ್ಲಿ, ಸರ್ಕಾರ ಉರುಳುವಂಥ ಸಂದರ್ಭದಲ್ಲಿ ಫೋನ್ ಟ್ಯಾಪಿಂಗ್ ಮಾಡುವಂಥದ್ದು ಅತಿ ದೊಡ್ಡ ರೋಗ ಆಗಿರ್ತಕ್ಕಂಥದ್ದು. ಫೋನ್ ಟ್ಯಾಪಿಂಗ್ ಮಾಡ್ಲಿಕ್ಕೆ ಕೂಡ ಅವಕಾಶ ಇದೆ. ಆಂತರಿಕ ಭದ್ರತೆಗೆ ಏನಾದರೂ ತೊಡಕಾದಂಥ ಸಂದರ್ಭದಲ್ಲಿ, ಕ್ರಿಮಿನಲ್ಗಳಾಗಿದ್ದರೆ, ದರೋಡೆಕಾರರಾಗಿದ್ದರೆ, ಬೇರೆ ಬೇರೆ ಪ್ರಮುಖ ಪ್ರಕರಣಗಳಲ್ಲಿ ಒಂದಷ್ಟು ವ್ಯಕ್ತಿಗಳು ಬೇಕಾಗಿದ್ದರೆ, ಕೆಲವೊಂದು ಸಂದರ್ಭದಲ್ಲಿ ಗುಪ್ತಚರ ಇಲಾಖೆ ಹೋಮ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೆಗೆದುಕೊಂಡು ಕನಿಷ್ಠ 6 ತಿಂಗಳವರೆಗೆ ಫೋನ್ ಟ್ಯಾಪಿಂಗ್ ಮಾಡೋ ಅವಕಾಶ ಇರ್ತಕ್ಕಂಥದ್ದು ಮತ್ತು ಆ ಮಾಡಿದಂಥ ಫೋನ್ ಟ್ಯಾಪಿಂಗ್ನ 2 ತಿಂಗಳೊಳಗಡೆ ಇರ್ತಕ್ಕಂಥ ಡೇಟಾವನ್ನು ಡಿಲೀಟ್ ಮಾಡಬೇಕಂತ ಕೂಡ ರೂಲ್ಸ್ ಇರ್ತಕ್ಕಂಥದ್ದು. ಇದು 1988ರ ಟೆಲಿಫೋನ್ ಆ್ಯಕ್ಟ್ನಲ್ಲಿ ಇರ್ತಕ್ಕಂಥದ್ದು. ಆದರೆ ಈಗಾಗಲೇ ಟೆಲಿಫೋನ್ ಹಗರಣ ಟ್ಯಾಪಿಂಗ್ ಸಂಬಂಧಪಟ್ಟಾಗ ಇದೀಗ HD Kumaraswamy ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಒಂದು ಕಡೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಎಲ್ಲ ಒಂದು ಕಡೆ ದೇವೇಗೌಡರ ಕುಟುಂಬದವರು ಆಗಲಿ ಅಥವಾ ಬೇರೆಯವರು, ಅವರ JDSನವರು ಪ್ರಜ್ವಲ್ ರೇವಣ್ಣನ ಬಗ್ಗೆ ಅವ್ರನ್ನ ಹಿಡಿದು ತರಬೇಕು, ಅವ್ರನ್ನ ಇಲ್ಲಿಗೆ ತರಿಸ್ಕೋಬೇಕು, ಅವರು ಸರೆಂಡರ್ ಆಗಬೇಕಂತ ಯಾರು ಹೇಳಲ್ಲ. ನಿನ್ನೆ ಅಷ್ಟೇ HD Kumaraswamy ಅವರು ಪ್ರಜ್ವಲ್ ರೇವಣ್ಣರವರು ಎಲ್ಲೇ ಇದ್ರೂ ಕೂಡ ಬಂದು ಸರೆಂಡರ್ ಆಗಿ ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈಗ ಈ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕಾಗಿ ಕುಮಾರಸ್ವಾಮಿಯವರ ಕುಟುಂಬದ, ಅದು HD Revanna, HD Kumaraswamy ಸೇರಿದ ಅವ್ರ ಕುಟುಂಬದ 40 ಜನರದ ಫೋನ್ ಟ್ಯಾಪಿಂಗ್ ಮಾಡಲಾಗಿದೆ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಗಂಭೀರ ಫೋನ್ ಟ್ಯಾಪಿಂಗ್ ಮಾಡಿರಲೂಬಹುದು, ಮಾಡದೇ ಇದ್ರೂ ಇರ್ಬೋದು. ಇದೇ ಕುಮಾರಸ್ವಾಮಿಯವರು ಸಮ್ಮಿಶ್ರ ಸರ್ಕಾರದಲ್ಲಿ ಇದ್ದಂಥ ಅವಧಿಯಲ್ಲಿ ಫೋನ್ ಟ್ಯಾಪಿಂಗ್ನ ಗಂಭೀರ ಆರೋಪ ಕೇಳಿ ಬಂತು. ಆ ಸಂದರ್ಭದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಫೋನ್ ಟ್ಯಾಪನ್ನು ಮಾಡಲಾಗಿದ್ದ ಗಂಭೀರ ಆರೋಪವಾಯಿತು. ಅವತ್ತಿನ ಪೊಲೀಸ್ ಕಮಿಷನರ್ ಆಗಲಿಕ್ಕೆ ಭಾಸ್ಕರ್ ರಾವ್ ಉತ್ತರ ಪ್ರದೇಶದ ವ್ಯಕ್ತಿಯೊಬ್ಬರ ಜೊತೆ ನಿರಂತರವಾಗಿ ಮಾತನಾಡಿದ್ರು ಅನ್ನೋದು ಮತ್ತು ಅವತ್ತು ಅಲೋಕ್ ಕುಮಾರ್ ಅವರು ಫೋನ್ ಟ್ಯಾಪಿಂಗ್ ಮಾಡಿದ್ರು ಅಂತೇಳಿ ಗಂಭೀರ ಆರೋಪ ಕೇಳಿಬಂತು. ಈ ಸಂಬಂಧಪಟ್ಟಾಗೆ ಇದೇ ಸಂದರ್ಭದಲ್ಲಿ HD Kumaraswamy ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ Siddaramaiah, DK Shivakumar, Vijayendra, B A Vijayendra, BS ಯಡಿಯೂರಪ್ಪನವರು ಮತ್ತು ಆದಿಚುಂಚನಗಿರಿಯ ಮಠಾಧೀಶರು ಸೇರಿದಂತೆ ಸುಮಾರು 100ಕ್ಕೂ ಹೆಚ್ಚು ಜನರ VIPಗಳು ಸಿದ್ದರಾಮಯ್ಯ ಸುತ್ತಮುತ್ತ ಇರ್ತಕ್ಕಂಥದ್ದು, ಯಡಿಯೂರಪ್ಪ ಸುತ್ತಮುತ್ತ ಇರ್ತಕ್ಕಂಥವರು ಮತ್ತು ಬೇರೆ ಬೇರೆ ವಿವಿಧ ಸ್ಥಳಗಳಿರ್ತಕ್ಕಂಥ ಗಣ್ಯರ ಫೋನ್ ಟ್ಯಾಪಿಂಗ್ ಮಾಡಿದ್ರೆ ಗಂಭೀರ ಆರೋಪ ಬಂತು. ಈ ಆರೋಪ ದೊಡ್ಡ ಮಟ್ಟದ ಸುದ್ದಿ ಮತ್ತು ಸದ್ದು ಮಾಡ್ತು. ಜೊತೆಗೆ ಅಲೋಕ್ ಕುಮಾರ್ ಅವರು ಭಾಸ್ಕರ್ ಅವರ ಫೋನ್ ಟ್ಯಾಪಿಂಗ್ ಮಾಡಿರೋ ವಿಚಾರ ಅದು ಕೊನೆಗೆ ಮತ್ತೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದ ಕೂಡಲೇ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು CBI ತನಿಖೆ ಕೊಟ್ಟರು. CBI ತನಿಖೆ ಸಂದರ್ಭದಲ್ಲಿ ಒಂದಷ್ಟು ತನಿಖೆಗಳಾದವು. ಈ ಫೋನ್ ಟ್ಯಾಪಿಂಗ್ ಹಗರಣವನ್ನ ಮೊದಲ ಬಾರಿಗೆ News18 Kannada ಇದನ್ನ ಹಗರಣವನ್ನ ಬಯಲು ಮಾಡ್ತು. ಅದಾದ ಬಳಿಕ ರಾಷ್ಟ್ರಾದ್ಯಂತ ದೊಡ್ಡ ಸದ್ದು ಮಾಡ್ತು. CBI ತನಿಖೆ ಕೂಡ ಆಯಿತು. ತನಿಖೆಯ ಸಂದರ್ಭದಲ್ಲಿ ಕೂಡ ಈಗ ವಿಚಾರಣೆ ಕೂಡ ನಡೀತಿರುವಂಥದ್ದು. ಇನ್ನೂವರೆಗೂ ಕೂಡ ಕುಮಾರಸ್ವಾಮಿ ಕಾಲದಲ್ಲಿ ಆದಂಥ ಫೋನ್ ಟ್ಯಾಪಿಂಗ್ ಸಂಬಂಧಪಟ್ಟಗೆ ತಾರ್ಕಿಕ ಅಂತ್ಯ ಆಗಿಲ್ಲ. CBI ಕೂಡ ಅಂತಿಮವಾದ ವರದಿಯನ್ನು ಕೂಡ ಕೊಟ್ಟಿಲ್ಲ. ಯಾರು ಮಾಡಿದ್ರು ಅನ್ನೋದನ್ನು ಕೂಡ ಇನ್ನೂ ಕೂಡ CBI ತನಿಖೆ ಸಂಪೂರ್ಣ ಆಗಿಲ್ಲ. ಈ ನಡುವೆ ಕುಮಾರಸ್ವಾಮಿ ಅವರು ಈ ಆರೋಪವನ್ನು ಮಾಡಿರ್ತಕ್ಕಂಥದ್ದು ಗಂಭೀರ ಆರೋಪ ಅಂತಲೇ ಹೇಳಲಾಗ್ತಿದೆ. ಈ ಹಿಂದೆ ಕೇಂದ್ರ ಸರ್ಕಾರದ ಮೇಲೆ ಪೆಗಾಸಿಸ್ ಸಾಫ್ಟ್ವೇರ್ನ ಬಳಸಿಕೊಂಡು, ಇಸ್ರೇಲ್ನ ಸಾಫ್ಟ್ವೇರ್ನ ಬಳಸಿಕೊಂಡು ದೇಶದ ವಿವಿಧ ಗಣ್ಯರು, ವಿಪಕ್ಷಗಳ ನಾಯಕರುಗಳನ್ನು ಗುರಿಯಾಗಿಸಿ ಫೋನ್ ಟ್ಯಾಪಿಂಗ್ ಮಾಡ್ತಂತೇಳಿ ಗಂಭೀರ ಆರೋಪಗಳು ಕೇಳಿ ಬಂದಿರತಕ್ಕಂಥದ್ದು. ಇದಕ್ಕೂ ಮುಂಚಿತವೇ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಟೆಲಿಫೋನ್ ಕದ್ದಾಲಿಕೆ ಕಾರಣಕ್ಕಾಗಿ, ವಿಪಕ್ಷಗಳ ನಾಯಕರ ಟೆಲಿಫೋನ್ ಕದ್ದಾಲಿಕೆ ಕಾರಣಕ್ಕಾಗಿ ಒಂದು ಸರ್ಕಾರವೇ ಏನು ಕೆಳಗೆ ಬೀಳುವಂಥ ಸ್ಥಿತಿ ನಿರ್ಮಾಣ ಆಯಿತು. ಪಕ್ಕದ ತೆಲಂಗಾಣದಲ್ಲಿ BRS ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಇಂಟೆಲಿಜೆನ್ಸ್ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರಭಾಕರ್ ಅವರು ವಿಪಕ್ಷಗಳ ಎಲ್ಲ ನಾಯಕರು, ಅದು ಭಾರತೀಯ ಜನತಾ ಪಕ್ಷ ಮತ್ತು ಈಗ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರ ಆಪ್ತರ ಎಲ್ಲರ ಟೆಲಿಫೋನ್ ಅನ್ನು ಕದ್ದಾಲಿಕೆ ಮಾಡಿದ್ದಾರೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿದ್ದು. ಈಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಬ್ಯೂರೋ ಈಗ ತನಿಖೆಯನ್ನ ಮಾಡ್ತಿರುವಂಥದ್ದು. ಈಗಾಗಲೇ ಟಿ ಪ್ರಭಾಕರ್ ಅವರನ್ನು ಬಂಧನ ಮಾಡಲಾಗಿದೆ. ಈಗಾಗಲೇ ಪ್ರಮುಖ IPS ಅಧಿಕಾರಿಗಳು ಕೂಡ ಬಂಧನ ಆಗಿರುವಂಥದ್ದು. ಈ ಟೆಲಿಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ಖುದ್ದು ಅಂದಿನ ಮುಖ್ಯಮಂತ್ರಿಗಳೇ ಭಾಗಿಯಾಗಿದ್ದು, ತೆಲಂಗಾಣ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ರು ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಇದೀಗ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ನನ್ನ ಫೋನ್ ಸೇರಿದಂತೆ 40 ಜನರ ಫೋನ್ ಟ್ಯಾಪಿಂಗ್ ಅನ್ನ ಮಾಡ್ತಿದ್ದಾರೆ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿರುವಂಥದ್ದು. ಬಹುಶಃ ಪ್ರಜ್ವಲ್ ಪ್ರಕರಣಕ್ಕಾಗಿ ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿಯವರು ಕೂಡ ಮಾಜಿ ಮುಖ್ಯಮಂತ್ರಿಗಳು, ಹಲವಾರು ಅಧಿಕಾರಿಗಳು ಕೂಡ ಅವರಿಗೆ ಸುಪರ್ದಿಯಲ್ಲಿರ್ತಕ್ಕಂಥದ್ದು. ಅವರ ಕಾಲದಲ್ಲಿ ಕೂಡ ಫೋನ್ ಟ್ಯಾಪಿಂಗ್ ಆಗಿತ್ತು ಅಂತೇಳಿ ಗಂಭೀರ ಆರೋಪ ಇರೋದ್ರಿಂದ ಮತ್ತು ಇಂಥ ವಿಚಾರಗಳಲ್ಲಿ ಕುಮಾರಸ್ವಾಮಿ ಅವರಿಗೆ ಬಹಳಷ್ಟು ಸೂಕ್ಷ್ಮತೆ ಇರೋ ಕಾರಣಕ್ಕಾಗಿ ಬಹುಶಃ ಅವರಿಗೆ ಎಲ್ಲೋ ಯಾರೋ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿರ್ಬೋದು. ಪ್ರಜ್ವಲ್ ರೇವಣ್ಣರವರು ಈಗ ನಾಪತ್ತೆ ಆಗಿರುವಂಥದ್ದು, ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು, ಅವ್ರ ಪಾಸ್ಪೋರ್ಟ್ ಅನ್ನು ರದ್ದು ಮಾಡಿ ಈಗಾಗಲೇ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣರವರು ಅದು ಕುಟುಂಬದವರ ಜೊತೆ ನಿಕಟ ಸಂಪರ್ಕದಲ್ಲಿ ಇರ್ತಾರೆ ಎಂಬ ಕಾರಣಕ್ಕಾಗಿಯೋ ಅಥವಾ ಪ್ರಜ್ವಲ್ ರೇವಣ್ಣ ಇಡೀ ಪ್ರಕರಣದಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆ ಕಾರಣಕ್ಕಾಗಿ ಗುಪ್ತಚರ ಇಲಾಖೆಯೋ ಅಥವಾ ಸರ್ಕಾರ ಯಾರಿಗೋ ಹೇಳಿ ಫೋನ್ ಟ್ಯಾಪಿಂಗ್ ಮಾಡಿಸ್ತಿದೆಯೋ ಅನ್ನೋ ಒಂದು ಅನುಮಾನ ಕೂಡ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕೆಲವೊಂದು ಕಡೆ ಈ ಫೋನ್ ಟ್ಯಾಪಿಂಗ್ ಪ್ರಕರಣನ ಯಾರು ಕೂಡ ಇಂಥವರೇ ಮಾಡಿದ್ರು ಅಂತ ಹೇಳಿ ಅದನ್ನ ಪತ್ತೆ ಹಚ್ಚಕ್ಕೂ ಕಷ್ಟ. ಕೆಲವೊಂದು ಕಡೆ ಈಗ ತೆಲಂಗಾಣದೊಂದು ಪ್ರಕರಣ ಈಗಾಗಲೇ ಬೀದಿಗೆ ಬಂದಿರತಕ್ಕಂಥದ್ದು. ಅದು ಬಿಟ್ಟು ಈ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಟ್ಟರು. ಆದರೆ ಕೇಂದ್ರ ಸರ್ಕಾರದ ಮೇಲೆ ಕೂಡ ಪೆಗಾಸಿಸ್ ಸಾಫ್ಟ್ವೇರ್ ಬಳಸಿಕೊಂಡು ವಿಪಕ್ಷ ನಾಯಕರುಗಳ ಫೋನ್ ಕದ್ದಾಲಿಕೆ ಮಾಡಲಾಗ್ತಿದೆ, ಮಾಹಿತಿಯನ್ನ ಪಡೆದುಕೊಳ್ಳಲಾಗ್ತಿದೆ ಅಂತೇಳಿ ಆರೋಪ ಬಂದಿದೆ. ಇದರ ನಡುವೆ ಕೂಡ ಇದೀಗ ಇತ್ತೀಚೆಗೆ ಖಾಸಗಿ ಸಂಸ್ಥೆಗಳು ಬೇರೆ ಬೇರೆ ಸಾಫ್ಟ್ವೇರ್ ಅನ್ನು ಬಳಸಿಕೊಂಡು, ಇಸ್ರೇಲ್ ಸಾಫ್ಟ್ವೇರ್ ಅನ್ನು ಬಳಸಿಕೊಂಡು ಫೋನ್ ಟ್ಯಾಪಿಂಗ್ ಅನ್ನು ಮಾಡುವಂಥ ಸಾಧನಗಳಿಟ್ಕೊಂಡು ಫೋನ್ ಟ್ಯಾಪಿಂಗ್ ಅನ್ನು ಮಾಡ್ತಿರುವಂಥದ್ದು.
Okay
ಮತ್ತು ನಿಮ್ಮ ವಾಟ್ಸಪ್ ಚಾಟ್ಗಳನ್ನು ಕೂಡ ಈಗ ಕಾಲ್ ಡೀಟೇಲ್ಸ್ಗಳು, ವಾಟ್ಸಪ್ ಚಾಟ್ಗಳನ್ನು ಕೂಡ ಪೊಲೀಸರನ್ನ ಬಳಸಿಕೊಂಡು ಮತ್ತು ಬೇರೆ ಬೇರೆ ಸಾಫ್ಟ್ವೇರ್ನ ಬಳಸಿಕೊಂಡು ಖಾಸಗಿ ವ್ಯಕ್ತಿಗಳು ಕೂಡ ಇದನ್ನು ದುರುಪಯೋಗ ಪಡಿಸ್ಕೊಳ್ತಿರ್ತಕ್ಕಂಥದ್ದು. ಕಟ್ಟುನಿಟ್ಟಿನ ಆ್ಯಕ್ಟ್ಗಳಿದ್ರೂ ಕೂಡ ಈ ರೀತಿ ಫೋನ್ ಟ್ಯಾಪಿಂಗ್ ನಡೀತಿರುವಂಥದ್ದು ಬಹಳಷ್ಟು ತಪ್ಪು ಸಂದೇಶ ಹೋಗ್ತಿರ್ತಕ್ಕಂಥ. ಒಂದು ವೇಳೆ ಸರ್ಕಾರ ಇಂಥ ಕೃತ್ಯದಲ್ಲಿ ತೊಡಗಿದ್ರೆ, ಕುಮಾರಸ್ವಾಮಿ ಮತ್ತು ಅವರ ಕುಟುಂಬ ವರ್ಗದವರ ಫೋನ್ ಟ್ಯಾಪಿಂಗ್ ಅನ್ನು ಮಾಡ್ತಾ ಇದ್ರೆ ಬಹುಶಃ ಇದು ಸರ್ಕಾರ ತಪ್ಪು ಹೆಜ್ಜೆಯನ್ನು ಇಡ್ತಿದೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆದರೆ ಈಗಾಗಲೇ ಗೃಹ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು DK Shivakumar ಅವರು ನಾವ್ಯಾಕೆ ಅವರ ಫೋನನ್ನು ಟ್ಯಾಪಿಂಗ್ ಮಾಡೋದು ಅಂತೇಳಿ ಈಗಾಗಲೇ ತಿರುಗೇಟನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಎಲ್ಲ ಒಂದು ಕಡೆ ಕುಮಾರಸ್ವಾಮಿ ಅನುಮಾನ ಬಂದಿರುವಂಥದ್ದು. ಈ ಅನುಮಾನವನ್ನು ಬಗೆಹರಿಸಬೇಕಾಗಿರುವಂಥದ್ದು ಮತ್ತು ಪರಿಹರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ಸರ್ಕಾರ ಯಾವ ರೀತಿ ಇದು ಈ ಅನುಮಾನವನ್ನ ಪರಿಹರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಪೃಥ್ವಿ.
ಎಕ್ಸಾಕ್ಟ್ಲಿ ಪಟೇಲ್ರೆ, ಇದಕ್ಕೆ ಮೋಸ್ಟ್ ಪ್ರಾಬಲಿ ಉತ್ತರನೇ ಸಿಗಲ್ಲ ಅಂತ ಕಾಣಿಸುತ್ತೆ. ನೀವು ಹೇಳ್ದಂತೆ ನೈತಿಕತೆಯ ಪ್ರಶ್ನೆ ಬರುತ್ತೆ ಇಲ್ಲಿ. ಯಾಕೆಂದ್ರೆ ಈಗ ಆಲ್ರೆಡಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಮೇಲೆ ಆರೋಪ ಇತ್ತು, ಸಿಬಿಐಗೆ ಕೊಟ್ಟರು, ಏನ್ ರಿಪೋರ್ಟ್ ಬಂತು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಅದಕ್ಕೆ ಉತ್ತರ ಇನ್ನೂ ಕೂಡ ಸಿಕ್ಕಿಲ್ಲ. ಫೋನ್ ಟ್ಯಾಪಿಂಗ್ ಮಾಡುವಂತ ವಿಚಾರ ಕೊನೆಗೆ ಸಿಕ್ಕಾಕೊಳ್ಳುವಂಥದ್ದು ಅಂದ್ರೆ ಕೆಳ ಹಂತದ ಅಧಿಕಾರಿಗಳು ಮಾತ್ರ ಸಿಕ್ಕಾಕೊಳ್ತಾರೆ, ಪೊಲೀಸರು. ಇದು ಒಂದ್ ರೀತಿಯಾಗಿ ನೈತಿಕತೆಯ ಪ್ರಶ್ನೆ, ನಿಜಕ್ಕೂ ಆಗಿದೆಯಾ ಇಲ್ವಾ ಅನ್ನುವಂಥದ್ದಕ್ಕೂ ಕೂಡ ಆನ್ಸರ್ ಸಿಗೋದಿಲ್ಲ. ಸುಮ್ಮನೆ ಆರೋಪ ಪ್ರತ್ಯಾರೋಪವನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅಷ್ಟೇ ನೋಡ್ಬೇಕು ಅಂತ ಕಾಣಿಸುತ್ತೆ ಈ ಆರೋಪಗಳಲ್ಲಿ. ಗುಡಿ
ಪೃಥ್ವಿ, ಒಂದು ಸಮಯ ಇತ್ತು, ಬಹುತೇಕರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ರಾಮಕೃಷ್ಣ ಹೆಗಡೆ ಅವರ ರಾಜೀನಾಮೆಯನ್ನ ಕೊಡಬೇಕಾಗಿತ್ತು because of ಈ ಟೆಲಿಫೋನ್ ಅನ್ನ ಕದ್ದಾಲಿಕೆ ಮಾಡಲಾಗ್ತಾ ಇದೆ ಅಂತ ಒಂದು ಪತ್ರಿಕೆ ವರದಿ ಮಾಡುತ್ತೆ. ಆ ಸಂದರ್ಭದಲ್ಲಿ ಲಂಕೇಶ್ ಪತ್ರಿಕೆಯಲ್ಲಿ ಬಂದಂತ ಒಂದು ವರದಿ ಒಬ್ಬ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋದಕ್ಕೆ ಕಾರಣ ಆಗುತ್ತೆ ಅಂತ ಒಂದು ನೈತಿಕವಾದಂಥ ಒಂದು ಘಟ್ಟದಲ್ಲಿ ಆ ಸಂದರ್ಭದಲ್ಲಿ ಇದ್ದಿದ್ದು. ಆದರೆ ಇವತ್ತು ಏನಾಗ್ತಾ ಇದೆ ಮತ್ತು ಕುಮಾರಸ್ವಾಮಿ ಅವರ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡೋದಾದ್ರೆ, ನಿಸ್ಸಂಶಯವಾಗಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಅವರು ಅವರದ್ದೇ ಆದಂಥ ಒಂದಿಷ್ಟು ಕಾಂಟ್ಯಾಕ್ಟ್ಸ್ ಇರುತ್ತೆ, ಅವ್ರ ಮಾಹಿತಿಗಳನ್ನ ಪಡೆದುಕೊಳ್ತಾರೆ. ಆದರೆ ಮುಂಚೆ ಇದೇ ಕುಮಾರಸ್ವಾಮಿ ಅವರು ಯಾವುದೇ ವಿಚಾರವನ್ನ ಹೇಳಿದ್ರು ಇಡೀ ರಾಜ್ಯದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತಾ ಇತ್ತು. ಆದರೆ ತುಂಬಾ ಬಾರಿ ಏನಾಗ್ತಾ ಇದೆ, ಸ್ಕೂಟ್ ಅಂಡ್ ಶೂಟ್ ಇವ್ರ ಮೇಲೆ ಆರೋಪ ಇರುವಂತದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸಾಕಷ್ಟು ಬಾರಿ ಅದನ್ನ ಆರೋಪವನ್ನು ಮಾಡ್ತಾರೆ. ಈ ಒಂದು HD Kumaraswamy ಅವರು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ಒಂದಿಷ್ಟು ವಿಷಯಗಳನ್ನ ಹೊರಗಡೆ ಇಡ್ತಾರೆ. ಆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಕ್ಷ್ಯಾಧಾರಗಳನ್ನ ಕೊಡೋದಾಗ್ಲಿ ಅಥವಾ ಆ ಒಂದು ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಒಂದು ಫೈಟ್ ಮಾಡೋದಾಗ್ಲಿ ಅದನ್ನು ಮಾಡೋದೇ ಇಲ್ಲ. ನಾವು ಈ ಒಂದು ವಿಚಾರವನ್ನ ಪೆನ್ಡ್ರೈವ್ ವಿಚಾರದಲ್ಲಿ ನೋಡ್ತಾ ಇದ್ವಿ. ಅವರು ಒಂದು ಜೇಬ್ನಲ್ಲಿ ಪೆನ್ಡ್ರೈವ್ ಅನ್ನ ಇಟ್ಕೊಂಡು ನಾನು ಇದನ್ನ ಬಿಡ್ತೀನಿ ಇದನ್ನ ಬಿಡ್ತೀನಿ ಅಂದ್ರು ಹೊರತು ಇನ್ನು ಅವರ ಒಂದು ಅಪೋಸಿಷನ್ ಇದ್ದಾರೆ, ಅದನ್ನ ಪ್ರಜ್ವಲ್ ರೇವಣ್ಣದೇ ಪೆನ್ಡ್ರೈವ್ ಬಿಟ್ಬಿಟ್ರು ಕೂಡ ಇವರು ಇನ್ನೂ ಆ ಪೆನ್ಡ್ರೈವ್ ಅನ್ನ ಹೊರಗಡೆ ತರಲಿಲ್ಲ. ಈಗ ಇದೇ ರೀತಿಯಾಗಿ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ನಮ್ಮ ಫೋನನ್ನ ಕದ್ದಾಲಿಕೆ ಮಾಡ್ಲಾಗ್ತಾ ಇದೆ ಹೀಗಾಗಿ ಅಂತೇಳಿ 40 ಜನರ ಒಂದು ಫೋನನ್ನ ಕದ್ದಾಲಿಕೆ ಮಾಡ್ಲಾಗ್ತಾ ಇದೆ ಅಂತೇಳಿ ಅವರು ಆರೋಪವನ್ನ ಮಾಡಿದ್ದಾರೆ. ಆ ಆರೋಪವನ್ನ ಅವ್ರಿಗೆ ಪ್ರೂವ್ ಮಾಡಬೇಕಾಗಿರ್ತಕ್ಕಂಥದ್ದು ಅಥವಾ ಅದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕಾಗಿರೋದು ಕೂಡ ಅವರೇ ಆಗಿರ್ತಾರೆ.
ಅದಕ್ಕೆ ಪ್ರೂವ್ ಮಾಡ್ಲಿಕ್ಕೂ ಆಗಲ್ಲ, ತಾರ್ಕಿಕ ಅಂತ್ಯಕ್ಕೂ ತೆಗೆದುಕೊಂಡು ಹೋಗಕ್ಕಾಗಲ್ಲ. ಸುಮ್ಮನೆ ಆರೋಪ ಪ್ರತ್ಯಾರೋಪದಲ್ಲಿ ಅಷ್ಟೇ ತೊಡಗಬೇಕಾಗತ್ತೆ ಅಂತ ಕಾಣಿಸುತ್ತೆ.
ಖಂಡಿತವಾಗಿ ಇಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ದಾರಿಗಳಿದಾವೆ. ಅವರು ಅದನ್ನ ಒಂದು ಕಾನೂನಾತ್ಮಕ ಹೋರಾಟಕ್ಕೆ ಅವ್ರು ಮುಂದಾಗಬಹುದು, ಅದು ಒಂದಾಯ್ತು. ಇನ್ನು ಎರಡನೇ ವಿಚಾರಕ್ಕೆ ಬಂದಾಗ, ಒಂದು ವೇಳೆ ಯಾರನ್ನಾದ್ರೂ ಅಲ್ಲಿ ಒಂದು ಟ್ಯಾಪ್ ಮಾಡ್ತಾ ಇದೆ ಅನ್ನೋದು ಕೂಡ, ಈಗ ಪ್ರಜ್ವಲ್ ರೇವಣ್ಣ ಅಂತಕ್ಕಂಥ ವ್ಯಕ್ತಿ ಸಾಮಾನ್ಯವಾದಂಥ ಒಂದು ಚಿಕ್ಕ ಪುಟ್ಟ ಆರೋಪವನ್ನು ಅಪರಾಧವನ್ನು ಮಾಡಿದ್ದಾನೆ ಅಂತಕ್ಕಂಥ ಆರೋಪವನ್ನು ಹೊತ್ತಿಲ್ಲ, ಅತ್ಯಂತ ದೊಡ್ಡ ಮತ್ತು ನೀಚತನದ ಕೃತ್ಯವನ್ನು ಎಸಗಿದ್ದಾನೆ ಅಂತಕ್ಕಂಥ ಗಂಭೀರ ಆರೋಪ ಇದೆ. ಆದರೆ ಆ ವ್ಯಕ್ತಿ ಎಲ್ಲಿದ್ದಾನೆ ಅನ್ನೋದು ಇನ್ನೂ ಕೂಡ ಪೊಲೀಸ್ ಇಲಾಖೆಗಾಗ್ಲಿ, SITಗಾಗ್ಲಿ, ಸರ್ಕಾರಕ್ಕಾಗ್ಲಿ ಯಾರಿಗೂ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಆತ ಹೊರಗಡೆ ಇದ್ದಾನಂದ್ರೆ ಆತನಿಗೆ ಫಿನಾನ್ಷಿಯಲ್ ಸಪೋರ್ಟ್ ಅನ್ನ ಯಾರು ಕೊಡ್ತಾ ಇದ್ದಾರೆ? ಅಲ್ಲಂತೂ ಪುಕ್ಸಟೆ ಇರೋಕೆ ಸಾಧ್ಯ ಇಲ್ಲ. ಯಾರಾದ್ರೂ ಒಂದು ಹಣಕಾಸಿನ ವ್ಯವಹಾರವನ್ನ ಇರಬೇಕು, ಹಣಕಾಸಿನ ನೆರವನ್ನ ಕೊಡಬೇಕಾಗತ್ತೆ. ಆ ಹಣಕಾಸು ಆತನಿಗೆ ಹೇಗೆ ಹೋಗ್ತಾ ಇದೆ, ಹೇಗಾದ್ರೂ ಒಂದು ಜಾಡನ್ನ ಪತ್ತೆ ಹಚ್ಚಬೇಕಲ್ಲ. ಆ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು ಈಗ ಪಟೇಲ್ ಅವರು ಹೇಳಿದಾಗೆ ಒಂದು ಪೂರ್ವಾನುಮತಿಯನ್ನ ಪಡೆದು ಕೆಲವೊಬ್ಬರ ಫೋನನ್ನ ಟ್ಯಾಪ್ ಮಾಡಿದ್ರು ಕೂಡ ಅದನ್ನೇನಾದ್ರೂ ಅವ್ರ ಹತ್ರ ಅದಕ್ಕೆ ಖಂಡಿತವಾಗಿ ಕೂಡ, ಯಾಕಂದ್ರೆ ಅದೊಬ್ಬ ಈಗ ಫ್ಯೂಜಿಟಿವ್ ಆಗಿದ್ದಾನೆ, ಆತ ಒಬ್ಬ ಎಸ್ಕೇಪ್ ಆಗಿದ್ದಾನೆ.
ಅಂದ್ರೆ ಕುಟುಂಬದವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತ ಸಾಧ್ಯತೆ ಇರುತ್ತೆ ಅಂತ
ದೇಶವನ್ನ ಬಿಟ್ಟು ಓಡೋದಂತ ಸಂದರ್ಭದಲ್ಲಿ ಆತ ದೇಶಕ್ಕೂ ಮರಳ್ತಾ ಇಲ್ಲ, ಆತ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಯಾರಿಗೂ ಮಾಹಿತಿ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ತನಿಖಾಧಿಕಾರಿಗಳು ಏನ್ ಮಾಡ್ಬೇಕಾಗತ್ತೆ?
ಒಂದಿರುವಂತ ಕೊನೆ ಅಸ್ತ್ರದ ರೀತಿಯಲ್ಲಿ ಕಾಣಿಸ್ತಾ ಇದೆಯಾ ಅಂತ ಇದು.
ಖಂಡಿತವಾಗಿ ಒಂದು ಪ್ರಯತ್ನವನ್ನ ಮಾಡಿದ್ರು ಮಾಡಿರಬಹುದಂತ ಸಾಧ್ಯತೆ ಇದೆ. ಆದ್ರೆ ಈಗ ಕುಮಾರಸ್ವಾಮಿ ಅವರ ಆರೋಪವನ್ನು ಮಾಡಿ ಈ ಬಾರಿ ಕೂಡ ಅವ್ರು ಸ್ಕೂಟ್ ಅಂಡ್ ಶೂಟ್ ಮಾಡಬಾರ್ದು. ಸುಮ್ಮನೆ ಒಂದು ಬರೋದು, ಒಂದು ಪೆನ್ ಡ್ರೈವ್ ಅನ್ನು ತೋರಿಸೋದು, ಇಲ್ಲಿ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ. ಈಗ ನನ್ನ ಫೋನ ಟ್ಯಾಪ್ ಮಾಡಿದ್ದಾರೆ, ಟ್ಯಾಪ್ ಮಾಡಿದಾರಲ್ಲ, ಟ್ಯಾಪ್ ಮಾಡಿದ್ದು ನಿಜಕ್ಕೂ ಆದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಚೂರಾದ್ರೂ ನಿಮ್ಮ ಹತ್ರ ಸಾಕ್ಷ್ಯಾಧಾರಗಳಿದ್ರೆ ಅಥವಾ ನಿಮಗೆ ದಾರಿಗಳು ಗೊತ್ತಿದ್ದಾವೆ.
ಎಸ್ ಎಸ್
ಮಾಜಿ ಮುಖ್ಯಮಂತ್ರಿಗಳು ಕಾನೂನಾತ್ಮಕವಾದಂಥ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡೋದಕ್ಕೂ ಕೂಡ ಅವಕಾಶಗಳಿದ್ದಾವೆ
ನೋಡೋಣ. ಏಕೆಂದ್ರೆ 2019ರ ಇವ್ರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಹುಚರ್ಚಿತ ವಿಚಾರ ಆಗಿತ್ತು. ಆಮೇಲೆ ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಒಕ್ಕಲಿಗರ ಒಂದು ಮತಬೇಟೆ ಆಡುವಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಕೂಡ ಕಾಂಗ್ರೆಸ್ ನಾಯಕರು ಮಾಡ್ಕೊಂಡಿದ್ರು. ಈಗ ಅದೇ ಅಸ್ತ್ರವನ್ನ ಕುಮಾರಸ್ವಾಮಿ ಅವರು ಪ್ರಯೋಗ ಮಾಡ್ತಾ ಇದ್ರೆ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಕಾದ್ ನೋಡೋಣ.
ಖಂಡಿತವಾಗಿಯೂ ಕೂಡ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.